ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾಭಿಧಾನೆ, ನಮೋ ನಮೋ ಭಂಡಮಹಾಸುರಘ್ನೇ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿನ ಅಮ್ಮನವರ 53ನೆಯ ಶ್ರೀನಾಮ ಅವ್ಯಾಜ ಕರುಣಾಪೂರ ಪೂರಿತಾಯೈ ನಮೋ ನಮಃ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಲಲಿತೆಯ 54ನೆಯ ಶ್ರೀನಾಮ ನಿತಾಂತ ಸಚ್ಚಿದಾನಂದ ಸಂಯುಕ್ತಾಯೈ ನಮೋ ನಮಃ. ಶಾಶ್ವತವಾದ ಸಚ್ಚಿದಾನಂದ ಸ್ವರೂಪಳಾದ ಅಮ್ಮನಿಗೆ ನಮಸ್ಕಾರ ನಮಸ್ಕಾರ. ಶ್ರೀಲಲಿತೆಯು ಮೂಲತಃ ಪರಬ್ರಹ್ಮಸ್ವರೂಪಿಣಿ. ಅದಕ್ಕಾಗಿ ಹೇಳ್ತಾರೆ, ಸತ್ವಂ ಚಿತ್ವಂ ಆನಂದಶ್ಚ ರೂಪಂ ಅತ ಏವ ಸಚ್ಚಿದಾನಂದ ರೂಪಿಣಿ ಅಂತ. ಅಂದರೆ ಅಮ್ಮ ಸತ್ಸ್ವರೂಪಳು, ಚಿತ್ ಸ್ವರೂಪಳು, ಆನಂದ ಸ್ವರೂಪಳು ಅಂತ. ಸತ್ಸ್ವರೂಪಳು ಅಂದ್ರೆ ಅರ್ಥ ಏನು ಅಂತಂದ್ರೆ, ಮೂರೂ ಕಾಲದಲ್ಲೂ ಒಂದೇ ರೀತಿಯಾಗಿ ಇರುವಂಥದ್ದು ಮತ್ತು ಶಾಶ್ವತವಾಗಿ ಇರುವಂಥದ್ದನ್ನು ಸತ್ ಅಂತ ಹೇಳಿ ಕರೆಯಬೇಕು ಅಂತ. ಶಂಕರ ಭಗವತ್ಪಾದರು ಹೀಗೆ ಹೇಳ್ತಾರೆ, ಯದ್ರೂಪೇಣ ಯನ್ನಿಶ್ಚಿತಂ ತದ್ರೂಪಂ ನವ್ಯಭಿಚರತಿ ತತ್ಸತ್ ಅಂತ ಹೇಳ್ತಾರೆ. ಅಂದರೆ ಮೊದಲು ಉದಾಹರಣೆಯನ್ನು ಗಮನಿಸಿ, ಆಗ ನಿಮಗೆ ಅರ್ಥವಾಗುತ್ತೆ. ಚಿನ್ನದ ಗಟ್ಟಿಯಿಂದ ಅನೇಕ ಆಭರಣಗಳನ್ನು ತಯಾರು ಮಾಡ್ತಾರೆ. ಚಿನ್ನದ ಆಭರಣ ತಯಾರಾಗುವ ಮುನ್ನವೂ ಇದ್ದದ್ದು ಚಿನ್ನವೇ, ಚಿನ್ನದ ಆಭರಣವಾದಾಗಲೂ ಇರುವುದು ಚಿನ್ನವೇ. ಆ ಆಭರಣ ಕರಗಿಸಿದ ಮೇಲೆ ಉಳಿಯುವಂಥದ್ದು ಚಿನ್ನವೇ. ಹಾಗಾಗಿ ಮೂರೂ ಕಾಲದಲ್ಲಿ ಇರುವುದು ಚಿನ್ನವೇ, ಆಕಾರವಲ್ಲ. ಆದರೆ ಇಲ್ಲಿ ಚಿನ್ನ ಎಂಬ ಪದಾರ್ಥವು ಜಡ. ಹಾಗಾದರೆ ಮೂರೂ ಕಾಲದಲ್ಲಿರುವ ಆ ಜಗನ್ಮಾತೆಯು ಜಡವೋ ಅನ್ನುವ ಪ್ರಶ್ನೆ. ಇಲ್ಲ, ಆಕೆ ಜಡವಲ್ಲ, ಆಕೆ ಸಂಪೂರ್ಣ ಜ್ಞಾನಸ್ವರೂಪಳು ಅನ್ನುವಂಥದ್ದನ್ನು ಹೇಳಲಿಕ್ಕಾಗಿಯೇ ಚಿತ್ ಸ್ವರೂಪಳು ಅಂತ ಹೇಳ್ತಾ ಇದ್ದಾರೆ. ಚಿತ್ ಸ್ವರೂಪಳು ಅಂತಂದರೆ ಅರಿವಿನ ರೂಪದಲ್ಲಿ ಇರುವವಳು, ಪರಿಪೂರ್ಣ ಚೈತನ್ಯ ಸ್ವರೂಪಳು ಅಂತ. ನೋಡಿ, ಯಾವುದೇ ಜಡವಸ್ತುವಿಗೆ ಅರಿವು ಅಂದರೆ ತಿಳಿವು ಇರೋದಿಲ್ಲ, ಗೊತ್ತಾಗೋದಿಲ್ಲ. ಹಾಗಾಗಿ ಅಮ್ಮ ಚಿನ್ನದಂತೆಯೋ ಮಣ್ಣಿನಂತೆಯೋ ಜಡವಲ್ಲ, ಅವಳು ಪರಿಪೂರ್ಣ ಜ್ಞಾನದ ಸ್ವರೂಪಳು ಅಂತ ಹೇಳ್ತಾ ಇರುವಂಥದ್ದು. ಮತ್ತು ಈ ಜ್ಞಾನದಲ್ಲಿ ಎರಡು ಭಾಗ ಅಂತ ಹೇಳ್ತಾ ಇದ್ದಾರೆ. ಒಂದು ವೃತ್ತಿ ಜ್ಞಾನ, ಎರಡನೆಯದು ಸ್ವರೂಪ ಜ್ಞಾನ ಅಂತ.
ಈ ವೃತ್ತಿಜ್ಞಾನವು ಸ್ವಯಂ ಏನೂ ಮಾಡೋದಿಲ್ಲ, ಅದು ಸದಾಕಾಲವು ಸ್ವರೂಪ ಜ್ಞಾನವನ್ನೇ ಅವಲಂಬಿಸಿಕೊಂಡು ಇರುತ್ತೆ ಅಂತ. ಹೇಗೆ ಅಂದರೆ ಒಂದು ಉದಾಹರಣೆಯನ್ನು ಗಮನಿಸಿ. ನದಿಯ ನೀರು ಕಾಲುವೆಗಳ ಮೂಲಕ ಹರಿದು ತೋಟಗಳಿಗೋ ಗದ್ದೆಗಳಿಗೋ ಸೇರುತ್ತೆ. ಮತ್ತೆ ಆ ಗದ್ದೆಯೋ ತೋಟವೋ ಯಾವ ಆಕಾರದಲ್ಲಿ ಇರುತ್ತೋ ಆ ಆಕಾರದಲ್ಲಿ ಈ ನದಿಯ ನೀರು ಹರಿದು ಹೋಗಿ ಆ ಆಕಾರವನ್ನು ಹೊಂದುತ್ತೆ. ಹಾಗೆಯೇ ನಮ್ಮಲ್ಲಿ ಸ್ವರೂಪ ಜ್ಞಾನ ಅನ್ನುವಂಥದ್ದು ಇರುತ್ತೆ. ಆ ಸ್ವರೂಪ ಜ್ಞಾನ ನದಿಯಂತೆ ಅಪಾರವಾದದ್ದು, ಅನಂತವಾದದ್ದು ಅಂತ. ಹೇಗೆ ನದಿಯ ನೀರು ಕಾಲುವೆಯ ಮುಖೇಣ ಹಾದು ಹೋಗಿ ಗದ್ದೆಯನ್ನು ಸೇರುತ್ತೋ ಹಾಗೆ ಸ್ವರೂಪ ಜ್ಞಾನವು ಇಂದ್ರಿಯಗಳು ಎಂಬ ಕಾಲುವೆಯ ಮುಖೇಣ ಹರಿದು ಇಂದ್ರಿಯಾರ್ಥ ಅನ್ನುವಂಥ ಗದ್ದೆಯನ್ನು ಸೇರುತ್ತೆ ಅಂತ ಹೇಳ್ತಿರುವಂಥದ್ದು. ಅಂದ್ರೆ ಏನು? ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಅನ್ನುವಂತಹ ಈ ಪಂಚಜ್ಞಾನೇಂದ್ರಿಯ ಕಾಲುವೆಯ ಮೂಲಕ ಸ್ವರೂಪ ಜ್ಞಾನ ಹರಿದು ವೃತ್ತಿಜ್ಞಾನವನ್ನು ತಿಳಿಯುವಂತೆ ಮಾಡುತ್ತೆ. ಓಹೋ ನೋಡಿ, ಇದು ಸೂರ್ಯೋದಯ, ಇದು ಸಮುದ್ರ, ಇದು ನದಿ, ಇದು ಮನೆ. ಹೀಗೆ ನಾವು ನಮ್ಮ ಇಂದ್ರಿಯಗಳ ಮೂಲಕ ಈ ಪ್ರಾಪಂಚಿಕ ಜ್ಞಾನವನ್ನು ಪಡೆಯಲಿಕ್ಕೆ ಮೂಲ ಕಾರಣ ಯಾವುದಪ್ಪ ಅಂದರೆ ನಮ್ಮಲ್ಲೇ ಇರುವಂತಹ ಸ್ವರೂಪ ಜ್ಞಾನ. ಈ ಸ್ವರೂಪ ಜ್ಞಾನದ ಮೇಲೆಯೇ ಯಾವಾಗಲೂ ವೃತ್ತಿಜ್ಞಾನ ಆಧರಿಸಿಕೊಂಡಿರುತ್ತೆ ಅಂತ. ಹೀಗಾಗಿ ಜಡವಾದ ಹೊರ ವಸ್ತುಗಳಿಂದ ಜ್ಞಾನ ಬರೋದಿಲ್ಲ, ಏಕೆಂದರೆ ಅದು ಜಡ. ನಮ್ಮಲ್ಲಿಯೇ ಇರುವಂತಹ ಸ್ವರೂಪ ಜ್ಞಾನವು ಈ ವೃತ್ತಿಜ್ಞಾನದಲ್ಲಿ ಹರಿದು ಆಯಾ ಇಂದ್ರಿಯಗಳು ಕೆಲಸ ಮಾಡುವಂತೆ ಮಾಡಿ ಇಂತಹ ವಸ್ತು ಇದು, ಇಂಥ ವ್ಯಕ್ತಿ ಅಂತ ಹೇಳಿ ತಿಳಿದುಕೊಳ್ಳುವುದಕ್ಕೆ ಅನುಕೂಲ ಮಾಡಿಕೊಡುತ್ತೆ ಅಂತ. ಹಾಗಾಗಿ ಜಗನ್ಮಾತೆ ಸ್ವರೂಪ ಜ್ಞಾನಳು, ಚಿತ್ ಸ್ವರೂಪಳು, ಕೇವಲ ಜ್ಞಾನವೇ ಆಕಾರವಾಗಿ ಇರುವವಳು ಅಂತ. ಈಗ ಸೂರ್ಯನ ಬೆಳಕು ಅಂದಾಗ ಸೂರ್ಯ ಬೇರೆ, ಅವನ ಬೆಳಕು ಬೇರೆ ಅಂತ ಹೇಳಲಿಕ್ಕಾಗೋದಿಲ್ಲವಲ್ಲ. ಸೂರ್ಯನೇ ಬೆಳಕು, ಬೆಳಗುವುದೇ ಅವನ ಸಹಜ ಲಕ್ಷಣ. ಹಾಗೆಯೇ ಜಗನ್ಮಾತೆ ಜ್ಞಾನ ಸ್ವರೂಪಳು, ಚಿತ್ ಸ್ವರೂಪಳು ಅಂತ. ಇನ್ನು ಮೂರನೆಯದ್ದು ಆನಂದ ಸ್ವರೂಪಳು ಅಂತ. ಸತ್ ಚಿತ್ ಆನಂದ.
ಮತ್ತೆ ಈ ಆನಂದದಲ್ಲಿ ಎರಡು ಭಾಗ ಅಂತ ಹೇಳ್ತಾ ಇದ್ದಾರೆ. ಒಂದು ವಿಷಯಾನಂದ, ಎರಡನೆಯದು ನಿರ್ವಿಷಯಾನಂದ ಅಂತ. ಇದನ್ನೇ ಜಡಾನಂದ, ಬ್ರಹ್ಮಾನಂದ ಅಂತಲೂ ಕರೀತಾರೆ. ಜಡಾನಂದ ಅಂತಂದ್ರೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಅನ್ನುವಂತಹ ತನ್ಮಾತ್ರೆಯ ಮೂಲಕ ಇಂದ್ರಿಯಗಳು ಅನುಭವಿಸುವ ಆನಂದವನ್ನ ಜಡಾನಂದ, ಭ್ರಮಾನಂದ ಅಥವಾ ವಿಷಯಾನಂದ ಅಂತ ಕರೀತಾರೆ. ಪ್ರಾರಂಭದಲ್ಲಿ ಇದು ಸುಖ ಕೊಡುತ್ತೆ, ಆದರೆ ಇದರ ಅಂತ್ಯದಲ್ಲಿ ದುಃಖವೇ, ಮತ್ತೆ ಮುಂದಿನ ಜೀವನವು ದುಃಖಮಯವಾಗಿಯೇ ಇರುತ್ತೆ. ಆದರೆ ನಿರ್ವಿಷಯಾನಂದ ಅಥವಾ ಬ್ರಹ್ಮಾನಂದ ಅಂತಂದ್ರೆ ಈ ಇಂದ್ರಿಯಗಳ ಮೂಲಕ ಸಿಗುವಂಥದ್ದಲ್ಲ. ಆ ಇಂದ್ರಿಯಗಳಿಂದ ಈ ಬ್ರಹ್ಮಾನಂದವನ್ನು ಅನುಭವಿಸಲು ಸಾಧ್ಯವೇ ಇಲ್ಲ. ಅದು ಇಂದ್ರಿಯಾತೀತವಾದ ಅಲೌಕಿಕವಾದ ಆನಂದ. ಹಾಗಾದರೆ ಇದು ನಮಗೆ ಯಾವಾಗ ಸಿಗುತ್ತೆ? ಈ ಆನಂದ ನಾವು ಹೊಂದುವುದು ಹೇಗೆ ಅಂತಂದರೆ, ನೋಡಿ, ನಾವು ಗಾಢವಾದ ನಿದ್ರೆಯಲ್ಲಿ ಮಲಗಿದಾಗ ಆ ಅವಸ್ಥೆಯನ್ನು ಸುಷುಪ್ತಾವಸ್ಥೆ ಅಂತ ಹೇಳ್ತೇವೆ, ಡೀಪ್ ಸ್ಲೀಪ್ ಅಂತ ಹೇಳ್ತಾರೆ. ಈ ಸುಷುಪ್ತಾವಸ್ಥೆಯಲ್ಲಿ ಅನುಭವಕ್ಕೆ ಬರುವಂಥದ್ದು ಆನಂದ. ಆದರೆ ನಿದ್ರೆಯಿಂದ ಎದ್ದ ಮೇಲೆ ನಮಗೆ ಆ ಆನಂದ ಹೇಗಿತ್ತು ಅಂತ ವರ್ಣನೆ ಮಾಡಲು ಸಾಧ್ಯವಾಗೋದಿಲ್ಲ. ಯಾಕೆ ಅಂದರೆ ಸುಷುಪ್ತಾವಸ್ಥೆಯಲ್ಲಿ ನಾವು ಅಜ್ಞಾನದಿಂದ ಕೂಡಿರ್ತೇವೆ, ಆದರೂ ಅಲ್ಲೊಂದು ಆನಂದವಿರುತ್ತೆ. ನೋಡಿ, ಒಬ್ಬ ವ್ಯಕ್ತಿ ಬಹಳ ಶ್ರಮವಹಿಸಿ ಕೆಲಸ ಮಾಡ್ತಾನೆ, ರಾತ್ರಿ ಹಿಂಗೆ ಮಲಗ್ತಾನೆ, ಆಗಲೇ ಕಣ್ಣು ಬಿಡ್ತಾನೆ, ಬೆಳಗಾಗೋಗಿದೆ, ಒಂದು ಸ್ವಪ್ನವಿಲ್ಲ, ಎಚ್ಚರವಿಲ್ಲ, ಗಾಢ ನಿದ್ರೆ, ಸುಮ್ಮನೆ ಎಲ್ಲೋ ಒಂದು 5-10 ನಿಮಿಷ ಕಳೆದಂತಾಗೋಗಿರುತ್ತೆ. ಅದೇ ಸುಷುಪ್ತಾವಸ್ಥೆಯಲ್ಲಿ ಸಿಗಬಹುದಾದ ಆನಂದ. ಆದರೆ ಆ ಆನಂದ ಅನುಭವಿಸಿದೆವು ಅಂತ ಹೇಳಲಿಕ್ಕೆ ಮಾತುಗಳಿಂದ ಸಾಧ್ಯವಾಗೋದಿಲ್ಲ, ಅದು ಅವರ್ಣನೀಯ. ಆದರೆ ಅದು ಅಜ್ಞಾನಜನ್ಯವಾದ ಆನಂದವಾಗಿರುತ್ತೆ. ಆದರೆ ಸಾಧನೆ ಮಾಡಿ ತಪಶಕ್ತಿಯಿಂದ ಸಮಾಧಿ ಸ್ಥಿತಿಗೆ ಹೋಗ್ತಾರಲ್ಲ, ಆ ಸಮಾಧಿ ಸ್ಥಿತಿಯಲ್ಲಿ ಈ ಜೀವ ಬ್ರಹ್ಮೈಕ್ಯ ಸ್ಥಿತಿಯನ್ನು ಹೊಂದಿ ಆನಂದವನ್ನು ಪಡಿತಾರಲ್ಲ, ಅದು ನಿಜವಾದ ಆನಂದ, ಅದು ಬ್ರಹ್ಮಾನಂದ, ಅದೇ ನಿರ್ವಿಷಯಾನಂದ ಅಂತ. ಹೀಗಾಗಿ ನಮ್ಮಲ್ಲಿಯೇ ಇರುವಂತಹ ಚೈತನ್ಯವೇ ಸತ್ ಚಿತ್ ಆನಂದ.
ಯಾವಾಗ ನಾವು ಲೌಕಿಕವಾದ ಇಂದ್ರಿಯಗಳ ಆನಂದ ಬಿಟ್ಟು ಬ್ರಹ್ಮಾನಂದದ ಕಡೆ ಮುಖ ಮಾಡಿ ಅಂತರ್ಮುಖಿಗಳಾಗಿ ಸಾಧನೆಯನ್ನು ಆರಂಭ ಮಾಡ್ತೇವೆಯೋ, ಕ್ರಮೇಣ ಆತನಿಗೆ ಅನುಭವಕ್ಕೆ ಬರುವುದು ನಮ್ಮಲ್ಲಿರುವ ಚೈತನ್ಯವೇ ಸಚ್ಚಿತ್ ಸ್ವರೂಪವಾಗಿರುವಂಥದ್ದು. ಸತ್ತಂದ್ರೆ ಶಾಶ್ವತ, ಚಿತ್ತಂದ್ರೆ ಕೇವಲ ಜ್ಞಾನಸ್ವರೂಪ. ಹಾಗೆ ಆನಂದ ಅಂತಂದ್ರೆ ಯಾವುದನ್ನು ಹೊಂದಿದ ಮೇಲೆ ಇನ್ಯಾವ ಆನಂದವೂ ಬೇಕಾಗಿಲ್ಲವೋ ಅಂತಹ ಪರಮವಾದ ಆನಂದ ಬ್ರಹ್ಮಾನಂದ. ಆ ಬ್ರಹ್ಮಾನಂದ ಸ್ವರೂಪಿಣಿಯೇ ಜಗನ್ಮಾತೆ. ಆದ್ದರಿಂದ ಅವಳನ್ನು ಸಚ್ಚಿದಾನಂದ ಸ್ವರೂಪಳು ಅಂತ ಹೇಳಿ ಕರೆದಿದ್ದು. ಆ ಕಾರಣದಿಂದಲೇ ಈ ನಾಮದಲ್ಲಿ ಋಷಿಗಳು ಅಮ್ಮನನ್ನ ನಿತಾಂತ ಸಚ್ಚಿದಾನಂದ ಸಂಯುಕ್ತಾಯೈ ನಮೋ ನಮಃ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ದಾರೆ. ಜಗನ್ಮಾತೆಯ 55ನೆಯ ಶ್ರೀನಾಮ ಸಹಸ್ರ ಸೂರ್ಯ ಸಂಯುಕ್ತ ಪ್ರಕಾಶಾಯೈ ನಮೋ ನಮಃ. ಅನಂತ ಸೂರ್ಯರ ಪ್ರಕಾಶದಿಂದ ಕೂಡಿದಂತಹ ಶ್ರೀಮಾತೆಗೆ ನಮಸ್ಕಾರ ನಮಸ್ಕಾರ. ಇಲ್ಲಿ ಸಹಸ್ರ ಅಂತ ಹೇಳ್ತಾ ಇದ್ದಾರೆ. ಶಾಸ್ತ್ರ ಹೇಳುತ್ತೆ ಶತಂ ಸಹಸ್ರಂ ಸರ್ವಂ ಅನಂತಂ ಭವತಿ ಅಂತ. ಹಾಗಾಗಿ ಇಲ್ಲಿ ಸಹಸ್ರ ಸೂರ್ಯ ಅಂತ ಹೇಳ್ತಾ ಇದ್ದಾರಲ್ಲ ಅಂತಂದ್ರೆ ಕೇವಲ ನಾವು 1000 ಸೂರ್ಯರು ಅಂತ ತಿಳಿಯಬೇಕಾಗಿಲ್ಲ. ಅನಂತ, ಲೆಕ್ಕವಿಲ್ಲದಷ್ಟು ಅನ್ನುವ ಅರ್ಥದಲ್ಲೇ ನಾವಿದನ್ನು ಗ್ರಹಿಸಬೇಕು ಅಂತ. ಲಲಿತಾ ಸಹಸ್ರನಾಮದಲ್ಲಿ ಉದ್ಯದ್ಭಾನು ಸಹಸ್ರಾಭ ಅಂತ ಹೇಳಿ ವಾಗ್ದೇವತೆಗಳು ಕೀರ್ತಿಸಿದ್ದಾರೆ. ನಾವು ನೋಡುತ್ತಿರುವ ಒಬ್ಬ ಸೂರ್ಯನೇ ಖಗೋಳದಲ್ಲಿ ಇಲ್ಲ. ಅವನಿಗಿಂತಲೂ ಅತ್ಯಂತ ಪ್ರಕಾಶಮಾನವಾದ ತೇಜಸ್ಸನ್ನು ಹೊಂದಿರುವಂಥ ಲೆಕ್ಕವಿಲ್ಲದಷ್ಟು ಜ್ಯೋತಿರ್ಮಂಡಲಗಳು ಈ ಬ್ರಹ್ಮಾಂಡದಲ್ಲಿ ಬೆಳಗ್ತಾ ಇದೆಯಂತೆ. ಹಾಗೆ ಈ ಬ್ರಹ್ಮಾಂಡಗಳು ಬೆಳಗಲಿಕ್ಕೆ ಕಾರಣಳಾದವಳು ಜಗನ್ಮಾತೆ. ಅವಳೇ ಈ ಎಲ್ಲ ಕಾಂತಿ ಮಂಡಲಗಳಿಗೆ ಬೆಳಕನ್ನು, ಪ್ರಕಾಶವನ್ನು ಕೊಡ್ತಾ ಇದ್ದಾಳೆ. ಅವಳ ಪ್ರಕಾಶದಿಂದ ಇವೆಲ್ಲವೂ ಬೆಳಗುತ್ತಿದೆ ಅಂತ ಕಠೋಪನಿಷತ್ತಲ್ಲಿ ಈ ಮಾತನ್ನ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ನ ತತ್ರ ಸೂರ್ಯೋ ಭಾತಿ ನ ಚಂದ್ರತಾರಕಂ ನೇಮಾ ವಿದ್ಯತೋ ಭಾಂತಿ ಕುತೋ ಯಮಗ್ನಿಃ ತಮೇವ ಭಾಂತಂ ಅನುಭಾತಿ ಸರ್ವಂ ತಸ್ಯ ಭಾಸಾ ಸರ್ವಮಿದಂ ವಿಭಾತಿ ಅಂತ ಹೇಳ್ತಾ ಇದ್ದಾರೆ. ಆ ಪರತತ್ವವನ್ನು ಸೂರ್ಯನಾಗಲಿ, ಚಂದ್ರನಾಗಲಿ, ನಕ್ಷತ್ರಗಳಾಗಲಿ, ಮಿಂಚುಗಳಾಗಲಿ ಬೆಳಗಲು ಸಾಧ್ಯವೇ ಇಲ್ಲ. ಬದಲಾಗಿ ಆ ಪರತತ್ವದ ಬೆಳಕಿನಿಂದಲೇ ಈ ಸೂರ್ಯರೋ, ಚಂದ್ರ, ತಾರೆಗಳು, ಜ್ಯೋತಿರ್ಮಂಡಲಗಳು ಬೆಳಗುತ್ತಾ ಇದೆ. ಅಂತಹ ಪರಂಜ್ಯೋತಿಯು ಸ್ವಪ್ರಕಾಶ ಸ್ವರೂಪಳು ಜಗನ್ಮಾತೆ. ಆದ್ದರಿಂದ ಋಷಿಗಳು ಸಹಸ್ರ ಸೂರ್ಯ ಸಂಯುಕ್ತ ಪ್ರಕಾಶಾಯೈ ನಮೋ ನಮಃ ಅಂತ ಜಗನ್ಮಾತೆಯನ್ನು ವಂದಿಸಿದ್ದಾರೆ. ಅಂತಹ ಜ್ಯೋತಿಸ್ವರೂಪಳಿಗೆ ನಮಸ್ಕರಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮವನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.